ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಮಿಂಚಿನ ತನಿಖೆ ನಡೀತಾ ಇದೆ. ಆ ಕುರಿತಾದ ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್. ಪಾರ್ಟಿಯಲ್ಲಿ ಭಾಗಿಯಾಗಿದ್ರ ಮತ್ತೊಬ್ಬ ನಟ. ಆ ನಟ ಯಾರು ಹಾಗಾದ್ರೆ? ರೆಸ್ಟೋ ಬಾರ್ನಲ್ಲಿ ನಡೆದ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತಹ ಇನ್ನೊಬ್ಬ ನಟ, chikkanna ಜೊತೆಗೆ ಇನ್ನೊಬ್ಬ ನಟ ಯಾರು? ಆ ಇನ್ನೊಬ್ಬ ನಟ, ಮತ್ತೊಬ್ಬ ನಟನಿಗೂ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ. ಪಾರ್ಟಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಆ ಇನ್ನೊಬ್ಬ ನಟನಿಗೂ ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಇಬ್ರು ಒಟ್ಟಿಗೆ ತೆರಳಿದ್ದ ಮಾಹಿತಿ ಇದೆ. ಪಾರ್ಟಿಯಲ್ಲಿದ್ದ ಮತ್ತೊಬ್ಬ ನಟನಿಗೂ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ. ಸೊ ದರ್ಶನ್ ಜೊತೆಗೆ chikkanna ಅವ್ರ ಜೊತೆ ಇನ್ನೊಬ್ಬ ನಟ ಇದ್ರು ಪಾರ್ಟಿಯಲ್ಲಿ. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಈಗಾಗಲೇ ಆರೋಪಿಗಳಿಗೆ ಪೊಲೀಸರು ಡ್ರಿಲ್ ಮಾಡ್ತಾ ಇದ್ದಾರೆ. ದರ್ಶನ್, chikkanna, ಜಯಣ್ಣ ಸೇರಿ ಪ್ರಮುಖರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಏನೇನ್ ನಡೀತು ಆ ಪಾರ್ಟಿನಲ್ಲಿ ಅಂತ ವಕೀಲರ ಜೊತೆ ಪೊಲೀಸ್ ಠಾಣೆಗೆ chikkanna ಬಂದಿದ್ದಾರೆ. ಒಬ್ಬರೇ ಬಂದಿಲ್ಲ, ಲಾಯರ್ನು ಕರ್ಕೊಂಡು ಬಂದಿದ್ದಾರೆ ಅವರು. ಪಟ್ಟಣಗೆರೆ ಶೆಡ್ ಮಾಲೀಕ ಜಯಣ್ಣ ಅವರನ್ನೂ ಕೂಡ ಕರ್ಕೊಂಡು ಬಂದಿದೆ ಖಾಕಿ. ಜಯಣ್ಣ ಈ ಕೆಲವು ದಿನಗಳ ಹಿಂದೆ Republic Kannada ಕ್ಕೆ ಮಾತಾಡಿದ್ರು. ಹೌದು, ಅದು ನಂದೇ ಶೆಡ್ಡು ಅಂತ ಒಪ್ಕೊಂಡ್ರು. ಆದ್ರೆ ಈ ವಿಚಾರದ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರು. ಈಗ ಪೊಲೀಸರು ಎದುರು ಏನ್ ಹೇಳ್ತಾರೆ, ಪೊಲೀಸರು ಏನ್ ವಿಚಾರಣೆ ನಡೆಸ್ತಿದ್ದಾರೆ? chikkanna ಹಾಗೂ ಜಯಣ್ಣ ಇವರಿಬ್ಬರನ್ನೂ ಕೂಡ ಕರ್ಕೊಂಡು ಬಂದು ಖಾಕಿ ವಿಚಾರಣೆ ನಡೆಸಿದೆ. ರೇಣುಕಾ ಸ್ವಾಮಿ ಕೊಲೆಗೂ ಮುನ್ನ ಡಿ ಗ್ಯಾಂಗ್ ಆ ಪಬ್ನಲ್ಲಿ ಮಸ್ತ್ ಪಾರ್ಟಿ ಮಾಡಿದ್ರು. ಎಂಥ ಜನ ನೋಡಿ. ಆ ಜಾಗಕ್ಕೆ ಕರ್ಕೊಂಡು ಬಂದು ಖಾಕಿ ಇವತ್ತು ಮಹಜರ್ ಮಾಡಿ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಅಷ್ಟಕ್ಕೂ ದರ್ಶನ್ ಪಾರ್ಟಿ ಮಾಡಿದ್ದು ಎಲ್ಲಿ, ಯಾಕೆ ನಡೀತಾ ಪಾರ್ಟಿ, ಡೀಟೇಲ್ಸ್ ನಿಮ್ಮ ಮುಂದೆ.
ರೇಣುಕಾ ಕೊಲೆಗೂ ಮುನ್ನ ದರ್ಶನ್ ಮಸ್ತ್ ಪಾರ್ಟಿ. ಸ್ಟೋನಿ ಬ್ರೂಕ್ ಪಬ್ನಲ್ಲಿ ಡಿ ಗ್ಯಾಂಗ್.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮಹಜರ್. ರೇಣುಕಾಸ್ವಾಮಿ ಭೀಕರವಾಗಿ ಕೊಲೆ ಮಾಡೋ ಮುನ್ನ ದರ್ಶನ್ ಅಂಡ್ ಗ್ಯಾಂಗ್ RR ನಗರದ ಸ್ಟೋನಿ ಬ್ರೂಕ್ ಬಾರ್ ಮತ್ತು ರೆಸ್ಟೋರೆಂಟ್ನಲ್ಲಿ ಭರ್ಜರಿ ಪಾರ್ಟಿ ಮಾಡಿದ್ರು. ಇದೇ ಪಬ್ನಲ್ಲಿ ಡಿ ಗ್ಯಾಂಗ್ ಗಡತ್ತಾಗಿ ಕಂಠಪೂರ್ತಿ ಕುಡಿದು ಬಳಿಕ ಶೆಡ್ ಕಡೆ ಹೋಗಿ ರೇಣುಕಾ ಸ್ವಾಮಿಯನ್ನ ಹೊಡೆದು ಹೊಡೆದು ಸಾಯಿಸಿದ್ರು. ಡಿ ಗ್ಯಾಂಗ್ನ A10 ಆರೋಪಿ ವಿನಯ್ ಒಡೆತನದ ಸ್ಟೋನಿ ಬ್ರೂಕ್ ಬಾರ್ ಮತ್ತು ರೆಸ್ಟೋರೆಂಟ್ನಲ್ಲಿ ಸ್ಥಳ ಮಹಜರ್ ಮಾಡಲಾಯಿತು.
ಜೂನ್ 8ಕ್ಕೆ ಪಬ್ನಲ್ಲಿದ್ದವರು ಯಾರು? ಪಾರ್ಟಿ ಮಾಡಿದ್ದ ಪಬ್ ಪಂಚನಾಮೆ. ವಿನಯ್ ಸ್ಟೋನಿ ಬ್ರೂಕ್ ಪಬ್ ಮಾಲೀಕ, ದರ್ಶನ್ ನಟ, ಪ್ರದೂಷ್ ದರ್ಶನ್ ಆಪ್ತ, chikkanna ದರ್ಶನ್ ಆಪ್ತ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಿಂದ ವಿನಯ್, ದರ್ಶನ್, ಪ್ರದೂಷ್, chikkanna ಕರೆತಂದು ಪೊಲೀಸರು ಸ್ಥಳ ಮಹಜರು ಮಾಡಿದರು. ಪಬ್ನಲ್ಲಿದ್ದ ಪ್ರಿಂಟರ್ ಸೇರಿ ಕೆಲ ಸಾಕ್ಷ್ಯಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಾಕ್ಷ್ಯ ಸಿಗಬಾರದೆಂದು ಡೆಡ್ ಬಾಡಿಗೆ ಹೊಸ ಅಂಗಿ. ರೇಣುಕಾ ಶರ್ಟ್ ಬದಲಾಯಿಸಿದ್ದ A12 Lakshman. Renuka Swamy ಕೊಂದು ಸಾಕ್ಷ್ಯನಾಶಕ್ಕೆ ರೇಣುಕಾ ಶರ್ಟ್ ಬದಲಾಯಿಸಿದ್ದು ಕಾರ್ ಚಾಲಕ A12 ಆರೋಪಿ ಲಕ್ಷ್ಮಣ್. ಇದೇ ಲಕ್ಷ್ಮಣ್ ಚಿತ್ರದುರ್ಗದಿಂದ ಇಟಿಯೋಸ್ ಕಾರಲ್ಲಿ ಕಿಡ್ನಾಪ್ ಮಾಡಿದ್ದ. ಇದೀಗ ಲಕ್ಷ್ಮಣ್ಣನ್ನ ಕರೆತಂದು ಪಂಚನಾಮೆ ಮಾಡಿದ್ರು. ಶರ್ಟ್ ಖರೀದಿಸಿದ್ದ ಅಂಗಡಿಯಲ್ಲಿ ಸ್ಥಳ ಮಹಜರ್ ಮಾಡಿದ್ರು. ಏನೇ ಆಗಲಿ, ಡಿ ಗ್ಯಾಂಗ್ ಸ್ಕೆಚ್ನ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕಲಾಗ್ತಿದೆ. ನಮ್ಮ ಪೊಲೀಸರು ಕೂಡ ಸ್ಟ್ರಾಂಗ್ ಆಗಿಯೇ ತನಿಖೆ ನಡೆಸುತ್ತಿದ್ದಾರೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.